ನಮಸ್ಕಾರ ಸ್ನೇಹಿತರೆ, ಸಾಧನೆ ಯಾರ ಸೊತ್ತೂ ಕೂಡ ಅಲ್ಲ. ಪ್ರತಿಯೊಬ್ಬರು ಹಳ್ಳಿರ್ಬೋದು, ಅವರು ಡೆಲ್ಲಿಲಿ ಇರ್ಬೋದು, ಯಾರು ಬೇಕಾದರೂ ಸಾಧನೆಯನ್ನ ಮಾಡ್ಬೋದು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕು, ಮತ್ತೆ ಉತ್ತಮವಾದ ಮಾರ್ಗದರ್ಶಕರು ಬೇಕಾಗುತ್ತೆ. ಸೊ ನಾನು ಇವತ್ತು ಹೇಳಕೊಟ್ಟಿರೋ ವಿಚಾರ ಚೈತ್ರ ಅವರು, ಖೋ ಖೋ ಆಟಗಾರ್ತಿ ಚೈತ್ರ ಅವರ ಬಗ್ಗೆ. ಅವರು ಹುಟ್ಟಿದ್ದು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಕುರುಬೂರು ಎಂಬತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸಿರ್ತಾರೆ. ಸೊ ರೈತ ಕುಟುಂಬದ ಬಸಪ್ಪ ಮತ್ತು ರತ್ನಮ್ಮರವರ ಮಗಳಾಗಿ ಹುಟ್ಟಿದ ಚೈತ್ರ ಅವರು ನಮ್ದು india ಲೆವೆಲ್ ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರನ್ನ ಪಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ವನಿತೆಯರ ಖೋ ಖೋ ತಂಡದಲ್ಲಿರುವ ಒಟ್ಟು 15 ಜನ ಸದಸ್ಯರಲ್ಲಿ ಕರ್ನಾಟಕದಿಂದ ಏಕೈಕ ಆಟಗಾರ್ತಿ ಆಗಿ ಆಯ್ಕೆಯಾಗಿದ್ದು ಚೈತ್ರ ಅವರು. ಅದರಲ್ಲೂ ದಕ್ಷಿಣ ಭಾರತದಿಂದಲೇ ಆಯ್ಕೆಯಾದ ಏಕೈಕ ಕ್ರೀಡಾಪಟು ಕೂಡ ಇವರು. ಮೈಸೂರು ಹುಡುಗಿ ಇದೀಗ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿದೆ ಅಂತಾನೆ ಹೇಳ್ಬೋದು. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕು ಕುರುಬೂರು ಗ್ರಾಮದ ರೈತನ ಮಗಳಾದ ಚೈತ್ರ ಅವರು ಪ್ರಸ್ತುತ BPD ಓದುತ್ತಿದ್ದಾರೆ. ಇವರು ಖೋ ಖೋ ವಿಶ್ವಕಪ್ಗೆ ಆಯ್ಕೆಯಾಗುವ ಮುನ್ನ ದೆಹಲಿಗೆ ನಡೆದ ಶಿಬಿರಕ್ಕೆ ಹೋಗಿರ್ತಾರೆ. ಚೈತ್ರ ಅವರಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಂದಲೇ ಅವರು ತಂಡಕ್ಕೆ ಆಯ್ಕೆಯಾಗಿ ಮನೆಗೆ ಸಿಹಿ ಸುದ್ದಿಯನ್ನ ಕೊಡ್ತಾರೆ. ನಾನು ವಿಶ್ವಕಪ್ನಲ್ಲಿ ಆಡಲು ಆಯ್ಕೆಯಾಗಿದ್ದೇನೆ ಅಂತೇಳಿ ಮನೆಗೆ ಸಿಹಿ ಸುದ್ದಿಯನ್ನ ಕೊಡ್ತಾರೆ. ಹಾಗೆ ಅವರ ಕೋಚ್ ಆದಂತಹ ಮಂಜುನಾಥ್ರವರಿಗೂ ಕೂಡ ಆ ವಿಷಯನ ತಿಳಿಸ್ತಾರೆ. ಹಾಗೆ ಅವ್ರಿಗೂ ಕೂಡ ತುಂಬಾನೇ ಧನ್ಯವಾದಗಳನ್ನ ಹೇಳ್ತಾರೆ. ಯಾಕಂದ್ರೆ ಅವರು ಈ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಮಂಜುನಾಥ್ ರವರು ಕೂಡ ತುಂಬಾನೇ ಒಂದು ಹೆಲ್ಪ್ ಮಾಡಿದ್ದಾರೆ ಅಂತ ಅವರನ್ನೇ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಚೈತ್ರ ಅವರು ಹಳ್ಳಿಯಲ್ಲಿ ಹುಟ್ಟಿದ ಯುವತಿ ಆದ್ರೂ ಕೂಡ ಅವರು ಸಾಧನೆ ಮಾಡೋದ್ರಲ್ಲಿ ತುಂಬಾನೇ ಶ್ರಮವನ್ನ ಹಾಕಿದ್ದಾರೆ. ಹಾಗೆ ಅವರಿಗೆ ಮಾರ್ಗದರ್ಶಕರಾಗಿ ಅವರ ಗುರುಗಳಾದಂತಹ ಮಂಜುನಾಥ್ ರವರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ರೈತ ದಂಪತಿಗಳ ಮಗಳಾಗಿ ಜನಿಸಿದ್ರು ಕೂಡ ಅವರು ತುಂಬಾನೇ ಪ್ರಯತ್ನ ಪಟ್ಟು ಶ್ರಮವನ್ನ ಹಾಕಿ ಇವತ್ತು ಅದು ನಮ್ಮ ಯಾವುದು ನಮ್ಮ ಕರ್ನಾಟಕದಿಂದ ಮಾತ್ರ ಅಲ್ಲ, ಇಡೀ ನಮ್ಮ ದಕ್ಷಿಣ ಭಾರತದಿಂದಲೇ ಖೋ ಖೋಗೆ ಆಯ್ಕೆಯಾಗಿದ್ದು ನಮ್ಮ ಚೈತ್ರ ಅವರೇನೆ. ಸೊ ನಮ್ಮ ಮೈಸೂರುಗೆ ಒಂದು ಹೆಮ್ಮೆಯನ್ನ ತಂದುಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಚೈತ್ರ ಅವರ ತರ ಪ್ರತಿಯೊಂದು ಪ್ರತಿಭೆ ಇರುವ ಪ್ರತಿಯೊಬ್ಬ ಯುವಕ ಯುವತಿಯರು ಕೂಡ ನೀವು ಶ್ರಮವನ್ನ ಪಟ್ಟರೆ, ಸರಿಯಾದಂತಹ ಗುರುಗಳ ಹತ್ರ ಮಾರ್ಗದರ್ಶನವನ್ನ ನೀವು ಪಡ್ಕೊಂಡ್ರೆ ನೀವು ನಿಮ್ಮ ಗುರಿಯನ್ನ ತಲುಪ್ಬೋದು ಅನ್ನೋದು ಈ ಚೈತ್ರ ಅವರ ಮೂಲಕ ನಾವು ಎಲ್ರಿಗೂ ಕೂಡ ಒಂದು ಈ ವಿಷಯವನ್ನ ನಿಮ್ಗೆ ವಿಸ್ತಾರ ಪಡಿಸ್ತೇನೆ. ಸೊ ಚೈತ್ರ ಅವರ ಒಂದು ಹಿಸ್ಟ್ರಿಯನ್ನ, ಅವರ ಒಂದು ಸಾಧನೆಯನ್ನ ನೋಡ್ತಾ ಹೋದ್ರೆ ಎಲೆಮರೆ ಕಾಯಿ ತರ ತುಂಬಾನೇ ಹಳ್ಳಿ ಪ್ರತಿಭೆಗಳಾಗ್ಬೋದು, ತುಂಬಾ ಜನ ಯುವಕರು ಯುವತಿಯರು ಇರ್ತಾರೆ. ಸೊ ಅವರಿಗೆ ಸರಿಯಾದ ಮಾರ್ಗದರ್ಶನ ಸಿಕ್ಕಿರೋದಿಲ್ಲ, ಮತ್ತೆ ಅವರಿಗೆ ಒಳಗಡೆ ಒಂದು ಅಂಜಿಕೆ ಇರುತ್ತೆ, ಹೇಗೆ ಏನು ಅಂತೇಳಿ. ಸೊ ಅದನ್ನೆಲ್ಲ ಬಿಟ್ಟು ನೀವು ಸಾಧನೆ ಕಡೆಗೆ ಹೆಚ್ಚಿನ ಪ್ರಯತ್ನ ಪಟ್ಟು ಸರಿಯಾದಂಥವರ ಮಾರ್ಗದರ್ಶನ ತಗೊಂಡ್ರೆ ಪ್ರತಿಯೊಬ್ರು ಕೂಡ ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಾಧನೆಯನ್ನ ಮಾಡ್ಬೋದು. ನೀವೇನ್ ಅನ್ಕೊಂಡ್ರೆ ನಿಮ್ ಗುರಿಗಳನ್ನ ತಲುಪ್ಬೋದು ಅನ್ನೋದು ನಮ್ಮ ಚೈತ್ರ ಅವರು, ಕುರುಬೂರು ಗ್ರಾಮದ ಚೈತ್ರ ಅವರಿಂದ ನಮ್ಗೆಲ್ರಿಗೂ ಕೂಡ ತಿಳಿದು ಬರುತ್ತೆ. ಸೊ ಅದು ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಪ್ರಯತ್ನವನ್ನ ಪಡಿ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕನಸುಗಳು ಏನಿದೆ, ಅದರಲ್ಲೂ ಕೂಡ ಸ್ಟೂಡೆಂಟ್ಗಳ ಇರ್ತಾರಲ್ಲ ಅವರುಗಳು ಚಿಕ್ಕ ವಯಸ್ಸಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳಿ ಸಾಧನೆಯನ್ನ ಮಾಡೋದಕ್ಕೆ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇರ್ತೀರಾ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಶ್ರಮ ಅತಿ ಹೆಚ್ಚಾಗಿರಲಿ. ಮುಂದೆ ನಿಮ್ಗೆ ಫ್ಯೂಚರ್ ಚೆನ್ನಾಗಿರುತ್ತೆ. ಉತ್ತಮವಾದಂತ ಮಾರ್ಗದರ್ಶನವನ್ನ ಪಡ್ಕೊಳ್ಳಿ. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನನ ಮಾಡ್ತಾ ಹೋಗಿ. ಆ ಚೈತ್ರ ತರ ಎಲ್ಲರಿಗೂ ಕೂಡ ಯಶಸ್ಸು ಸಿಗುತ್ತೆ. ಸೊ ಖೋ ಖೋದಲ್ಲಿ ನಮ್ಮ ಭಾರತ ವಿಶ್ವಕಪ್ನ ಪಡ್ಕೊಂಡಿದೆ, ವರ್ಲ್ಡ್ ಕಪ್ ಅಲ್ಲಿ ವಿನ್ ಆಗಿದ್ದಾರೆ, ಚಾಂಪಿಯನ್ ಆಗಿದ್ದಾರೆ. ಅದರಲ್ಲೂ ಕೂಡ ಚೈತ್ರ ಅವರಿಗೇನೆ ಉತ್ತಮವಾಗಿ ಉತ್ತಮ ಪ್ಲೇಯರ್ ಅಂತ ಹೇಳಿ ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. ತುಂಬಾ ಚೆನ್ನಾಗಿ ಆಡ್ತಾರೆ ಅವರು. ಸುಮಾರು ಅವರಿಗೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಹಾಗಾಗಿ ನಾನು ಹೇಳೋದು ಚೈತ್ರ ಅವರ ಒಂದು ಉದಾಹರಣೆ ಮೂಲಕ ಪ್ರತಿಯೊಬ್ಬರು ಪ್ರತಿಭೆ ಇರೋಂಥವ್ರು ಎಲ್ಲರೂ ಕೂಡ ಉತ್ತಮ ಮಾರ್ಗದರ್ಶಕರ ಮೂಲಕ ನೀವು ಸಾಧನೆಯನ್ನ ಮಾಡ್ಬೋದು ಅಂತೇಳಿ ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೇನೆ. ಧನ್ಯವಾದಗಳು.